ಆಕಾಶ ಮೇಲೆ ಇದ್ದನು ನಮ್ಮ ಶಿವ, ಪಾತಾಳ ಕೆಳಗೆ ಬಿದ್ದನು. ಆಕಾಶ ಮೇಲೆ ಇದ್ದನು ನಮ್ಮ ಶಿವ, ಪಾತಾಳ ಕೆಳಗೆ ಬಿಟ್ಟನು. ನಡುವೆ ಈ ಭೂಮಿಯನ್ನು ದೋಣಿಯಂತೆ ತೇಲಿ ಬಿಟ್ಟು ಕಾಣದಂತೆ ಶಿವ ಕಾಣದಂತೆ ಮಾಯವಾದನು. ಹೇ ನಮ್ಮ ಶಿವ ಕೈಲಾಸ ಸೇರಿಕೊಂಡನು. ಕಾಣದಂತೆ ಮಾಯವಾದನು ನಮ್ಮ ಶಿವ ಕೈಲಾಸ ಸೇರಿಕೊಂಡನು. ಕೊಡುವುದನ್ನು ಕೊಟ್ಟು ಬಿಡುವುದನ್ನು ಬಿಟ್ಟು, ಕೊಡುವುದನ್ನು ಕೊಟ್ಟು ಬಿಡುವುದನ್ನು ಬಿಟ್ಟು, ಕೈಯ ಕೊಟ್ಟು ಓಡಿ ಹೋದನು. ಕಾಣದಂತೆ ಮಾಯವಾದನು ನಮ್ಮ ಶಿವ ಕೈಲಾಸ ಸೇರಿಕೊಂಡನು. ಮಾಯವಾದನು ನಮ್ಮ ಶಿವ ಕೈಲಾಸ ಸೇರಿಕೊಂಡನು. ಹಾಯ್ ಬಾಗಲಕೋಟೆ, ಹೇಗಿದ್ದೀರಾ? ಕಾಣದಂತೆ ನನ್ನ ಜೊತೆಗೆ ಎಲ್ಲರೂ ಹಾಡ್ತೀರಾ? ಕಾಣದಂತೆ ಮಾಯವಾದನು ನಮ್ಮ ಶಿವ ಕೈಲಾಸ ಸೇರಿಕೊಂಡನು. ಕಾಣದಂತೆ ಮಾಯವಾದನು ನಮ್ಮ ಶಿವ ಕೈಲಾಸ ಸೇರಿಕೊಂಡನು. ಕೊಡುವುದನ್ನು ಕೊಟ್ಟು ಬಿಡುವುದನ್ನು ಬಿಟ್ಟು, ಕೊಡುವುದನ್ನು ಕೊಟ್ಟು ಬಿಡುವುದನ್ನು ಬಿಟ್ಟು, ಕೈಯ ಕೊಟ್ಟು ಓಡಿ ಹೋದನು. ಕಾಣದಂತೆ ಮಾಯವಾದನು ನಮ್ಮ ಶಿವ ಕೈಲಾಸ ಸೇರಿಕೊಂಡನು.
ನಮಸ್ಕಾರ, ನಮಸ್ಕಾರ ಆರ್ಯ ಸಿಂಚನ್ ಅವರೇ. ನನ್ನ ಹೆಸರು ಅನುಶ್ರೀ ಅಂತ.
ನಮಸ್ಕಾರ ಅಕ್ಕ.
ನನ್ನ ಪರಿಚಯ ಇದೆಯಾ ನಿಮ್ಗೆ? ನಾನು ಈ ಸರಿಗಮಪ ಕಾರ್ಯಕ್ರಮದಲ್ಲಿ ಒಂದು ಪುಟ್ಟು ಆಂಕರು, ಯೂಟ್ಯೂಬ್ ಚಾನೆಲ್ ಎಲ್ಲ ಇದೆ. ಉತ್ತರ ಕರ್ನಾಟಕ ಮಂದಿಗೆ ಬಹಳ ಇಷ್ಟವಾದ ಆಂಕರ್ ನಾನು. Thank you, thank you. ನಾನು ಬರೋಕ್ಕಿಂತ ಮುಂಚೆನೇ ನೀವು ಶುರು ಹಚ್ಕೊಂಡ್ಬಿಟ್ಟಿದ್ದೀರ ಅಂದ್ರೆ ನೀವು ನಿಜವಾಗ್ಲೂ ನೆಕ್ಸ್ಟ್ ಲೆವೆಲ್ ಅಲ್ಲಿ ಬೆಳೀತೀರ. ಎಲ್ಲಿ ನಿಮ್ ಕಾಲೊಂಚೂರು ತೋರಿಸಿ. ತುಂಬಾ ತುಂಬಾ ಬೇಗ ಅವಳು ಇಲ್ಲ ಅಂತ ಹೇಳ್ತಾನೆ ಇಲ್ಲ. ಒಂದು ವಿಷಯ ಹೇಳ್ಬೇಕು ಬಾಗಲಕೋಟೆ. ಬೇಬಿ, ನಿನ್ನ ಏಜ್ ಎಷ್ಟು ಬೇಬಿ?
5.
5 ವರ್ಷದ ಮಗು 50,000 ಜನರ ಮುಂದೆ ಧೈರ್ಯವಾಗಿ ನಿಂತು ಹಾಡ್ತಾರೆ ಅಂದ್ರೆ ಹೊಡಿರಿ ಚಪ್ಪಾಳೆ. ಈ ಮಗು ಧೈರ್ಯಕ್ಕೆ ಇನ್ನೊಂದ್ಸಲಿ ಬರ್ಲಿ ಚಪ್ಪಾಳೆ, ಆ ನಗುವಿಗೆ ಬರ್ಲಿ ಒಂದು ಚಪ್ಪಾಳೆ. ಹಾಡು ಯಾರದ್ದು? ಯಾರು ಹಾಡು ಹಾಡಿರೋದು ನೀನು?
ಪುನೀತ್ ರಾಜಕುಮಾರ್.
ಆ ಮತ್ತೆ ಪವರ್ ಇಲ್ದೆ ಇರುತ್ತಾ?
ಪವರ್ ಸ್ಟಾರ್ ಪುನೀತ್ ರಾಜಕುಮಾರ್ ಸರ್ಗೆ, ಅಪ್ಪುಗೆ, ಆರ್ಯಾಗೆ. ಎಷ್ಟು ಕ್ಯೂಟ್ ಆಗಿ ಮಾಡಿದೆ ಗೊತ್ತಾ? ನಾನು ಅಪ್ಪು ಸರ್ ಫ್ಯಾನ್ ಅಲ್ವಾ? ಅಕಸ್ಮಾತ್ ಅಪ್ಪು ಸರ್ ಇದ್ದಿದ್ರೆ ಅವ್ರು ಏನ್ ಮಾಡಿರ್ತಿದ್ರು ಗೊತ್ತಾ? ನೀನ್ ಹಾಡ್ ಕೇಳಿ ಅಂತ ಒಂದು ಪಪ್ಪಿ ಕೊಟ್ಟಿರೋರು. ಅಷ್ಟು ಸಖತ್ತಾಗಿ ಆಡ್ದೆ. ಈಗ ನಿಂಗೆ ಅಪ್ಪು ಸರ್ ಇಷ್ಟ ಅಲ್ವಾ? ಒಂದ್ ಅವ್ರದ್ದು ಡೈಲಾಗ್ ಎಲ್ಲ ಬರುತ್ತಾ ನಿಂಗೆ? ಏನ್ ಡೈಲಾಗ್ ಹೇಳ್ತಾಳೆ ನೋಡು, ಹೇಳು.
ಎರಡು.
ಎರಡು ಡೈಲಾಗ್. ಓ ವಾವ್, ಎರಡು ಡೈಲಾಗ್ ಹೇಳ್ತಾಳೆ, ಕೇಳ್ಕೊಳ್ಳಿ ಎಲ್ಲಾರು. ಅಣ್ಣಾಜಿ, ನಿನ್ ಸೆಲ್ಫ್ ಆಮೇಲೆ ತಗೊಳಪ್ಪ ಸೆಲ್ಫಿ. ನೋಡು, ಮಗು ಡೈಲಾಗ್ ಹೇಳ್ತಾ ಇದೆ. ನೀನ್ 5 ವರ್ಷದಲ್ಲಿ ಈ ತರ ಎಲ್ಲ ಸ್ಟೇಜ್ ಹತ್ತಿರ್ತಿದ್ಯಾ? ಹತ್ತಿದ್ರು ನಿನ್ ಕಣ್ಣೀರು ಅಲ್ಲಿ ನೀರು ಇಲ್ಲಿ ನೀರು ಎಲ್ಲ ಸೋರ್ಸ್ಬಿಟ್ಟಿರ್ತಿದ್ರಿ ನೀವು. ಹಾ ನೋಡಿ, ಆ ಧೈರ್ಯ ನೋಡಿ. ಹೇಳು ಬೇಬಿ ನೀನ್ ಡೈಲಾಗು. ನೆನ್ಸ್ಕೊತಾವಳೆ, ಒಂದ್ ನಿಮಿಷ.
ಪಟಾಕಿ ಯಾವಂದೇ ಆಗಿರ್ಲಿ, ಅನ್ಸೋರ್ ನಾವಾಗಿರ್ಬೇಕು.
ಏ, ನಮ್ ಬದುಕಲ್ಲೂ ದೀಪಾವಳಿ ಬಂದೇ ಬರುತ್ತೆ. Super super. ಇನ್ಯಾವ್ದು ಅದು ಬೇಬಿ? ಕಸ್ತೂರಿ ಯಾವುದು? ಕಸ್ತೂರಿ. ಅವಳಿಗೆ ಸ್ವಲ್ಪ ಸ್ಟಾರ್ಟಿಂಗ್ ಪ್ರಾಬ್ಲಮ್ ಇದೆ VP sir. Starting ಒಂದ್ ಹೇಳಿದ್ರೆ ಆಮೇಲೆ ಎಲ್ಲ ಕಂಟಿನ್ಯೂ ಮಾಡ್ತಾಳೆ. ಪ್ರಾಬ್ಲಮ್ ಏನಂದ್ರೆ ಆ ಸ್ಟಾರ್ಟಿಂಗ್ ಏನಂತ ನನಗೂ ಗೊತ್ತಿಲ್ಲ. ಕಸ್ತೂರಿ ನಿವಾಸದ ವಂಶ, ಹಾ ಹೇಳಿಲ್ವಾ?
ಏ, ಕಸ್ತೂರಿ ನಿವಾಸ ವಂಶ ನಮ್ದು. ಒಂದ್ಸತಿ ಕೈ ಹಿಡ್ಮೇಲೆ ಮುಗೀತು, ಕೈ ಬಿಡೋ ಮಾತೇ ಇಲ್ಲ.
ಏ ಹೇ! ಆರ್ಯಾಗೆ ಬರ್ಲಿ ಚಪ್ಪಾಳೆ. ವಾ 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 ವಾ. VP sir, ನೀವು 5 ವರ್ಷದ ಮಗು ಆಗಿದ್ದಾಗ ಖಂಡಿತವಾಗ್ಲೂ ಹಾಡು ಹಾಡಿರ್ತೀರಾ. ಬಟ್ ನೋಡಿ ಸರ್, ಇಷ್ಟು ಜನರ ಮುಂದೆ ಹಾಡಿದ್ರ, ಇವಳು ಎಷ್ಟು ಚೆನ್ನಾಗಿ ಹಾಡಿದಾಳೆ, ಈ ಧೈರ್ಯಕ್ಕೆ ಏನಂತೀರಾ?
ಪಟಾಕಿ ಯಾರ್ದೇ ಆಗಿರ್ಲಿ, ಹತ್ಸೋರು ನಾವಾಗಿರ್ಬೇಕು.
ಹೌದು ಸರ್.
ಹಾಡು ಯಾರ್ದೇ ಆಗಿರ್ಲಿ, ಹಾಡೋರು ಆರ್ಯ ಸಿಂಚನ ಆಗಿರ್ಬೇಕು.
ನಾವಾಗಿರ್ಬೇಕು. ವಾ.
ಹಾಡು ಯಾರ್ದೇ ಆಗ್ಲಿ, ಹಾಡೋರು ಆರ್ಯ ಸಿಂಚ. ಆರ್ಯ ಹಾಡೋರು ಅಂತ ನೀನ್ ಹೇಳ್ಬೇಕು, ಆರ್ಯ ಸಿಂಚನ ಆಗಿರ್ಬೇಕು ಅಂತ, ಓಕೆನಾ?
ನೀನ್ ಹೇಳ್ಬೇಕು ಆರ್ಯ ಸಿಂಚನ ಅಂತ. ಹಾ.
ಹಾಡು ಯಾರ್ದೇ ಆಗ್ಲಿ, ಹಾಡೋರು
ಆರ್ಯ ಸಿಂಚನ
ಆಗಿರ್ಬೇಕು.
ಆರ್ಯ ಸಿಂಚನ ಆಗಿರ್ಬೇಕು.
ಆರ್ಯ ಸಿಂಚನ ಆಗಿರ್ಬೇಕು. ಹಾ, ರೆಡಿ ಸರ್.
ಮೇಡಮ್, ಪಟಾಕಿ ಯಾರ್ದೇ ಆಗ್ಲಿ, ಹತ್ಸೋರು ನಾವಾಗಿರ್ಬೇಕು.
ಹೌದು.
ಹಾಡು ಯಾರ್ದೇ ಆಗ್ಲಿ, ಹಾಡೋರು
ಆರ್ಯ ಸಿಂಚನ ಆಗಿರ್ಬೇಕು.
ಆ ಶಬಾಸ್, ಡೈಲಾಗ್ ಒಳ್ಳೆ ಕಂಪ್ಲೀಟ್ ಮಾಡ್ಬಿಟ್ಲು.
ಶಾಬಾಷ್ ಶಾಬಾಷ್, Wonderful sir.
ನಿಜಕ್ಕೂ ನೀವು ಹೇಳ್ದಂಗೆ ಗಮನಿಸಬೇಕಾದಂಥ ವಿಷಯ, ಆ ಮೈಗೆ, ಆ ಮನಸ್ಸಿಗೆ, ಆ ವಯಸ್ಸಿಗೆ ಯಾವ ಒಂದು ಆತಂಕ ಇಲ್ಲ, ಯಾವ ಭಯ ಇಲ್ಲ.
ಹಾ,
ಅದಕ್ಕಿನ್ನೂ ದೊಡ್ಡ ವರ ಇಲ್ಲ ಮೇಡಮ್.
ನಿಜ ಸರ್, ನಿಜ.
ದೇವ್ರು ಯಾರಿಗೆ ಧೈರ್ಯ ಕೊಟ್ಟಿರ್ತಾನೆ ನೋಡಿ, ಅವನೇ ಪುಣ್ಯವಂತ.
ವಾ ವಾ,
ಯಾರಿಗೆ ಧೈರ್ಯ ಇರುತ್ತೋ ಜೀವನದಲ್ಲಿ ಸರಿಯಾದ ಮಾರ್ಗದಲ್ಲಿ ಹೋಗಕ್ಕೆ, ಅವರೇ ಪುಣ್ಯವಂತರು. ಸೊ ನಿಜಕ್ಕೂ ಆರ್ಯ ಸಿಂಚನಗೆ ಆ ಒಂದು ಛಲ, ಆ ಬಲ ಭಗವಂತ ಕೊಟ್ಟಿದ್ದಾನೆ. ಈ ಮಗು ಇದೇ ರೀತಿ ಬೆಳಿಬೇಕು. ಇದೇ ಬಾಗಲಕೋಟೆಯಲ್ಲಿ ಇನ್ನು 5 ವರ್ಷ ಆದ್ಮೇಲೆ ಬಂದು ಹಾಡಬೇಕು, ಇನ್ನು 10 ವರ್ಷ ಆದ್ಮೇಲೆ ಬಂದು ಮಾಡಬೇಕು, ಇನ್ನು 20 ವರ್ಷ ಆದ್ಮೇಲೆ ಬಂದು ಮಾಡಬೇಕು. ಓಕೆ, ಹಾಡಬೇಕು. ಓಕೆ, ಒಳ್ಳೇದಾಗ್ಲಿ ತಾಯಿ, all the best.
Sir, thank you sir.
thank you VP sir. ಜನ್ಯಾಜಿ, ನಮ್ಮ ಮಗು ಅಂದ್ರೆ ನಮ್ಮ ಕರ್ನಾಟಕದ ಮಗು ಬಗ್ಗೆ ಏನ್ ಹೇಳಕ್ ಇಷ್ಟಪಡ್ತೀರಾ?
ಅನ್ನು ಕುಟ್ಟಿ ಚಿನ್ನ ಬುದ್ಧಿ ಮುದ್ದು ಕುನ್ನಿ
ನೀನು ಹಂಗ ಹೇಳು, ನೀನು ಅದೇ ತರ ಹೇಳು.
ಬಂದು ಬೇಬಿ,
ಅವ್ರು ಹೇಳಿದ ತರ. ಪರವಾಗಿಲ್ಲ ನೋಡು.
ನಿನ್ನೇನು ಹಂಗೆ ಸ್ಟಿಕ್ ಥರನೇ ಟಕ್ಕಂತ ಮೇಲ್ ತೆಗಿಬಿಟ್ರಲ್ಲ, ನೀನು ಹಂಗೆ ಗೊಂಬೆ ಥರ ನಿಂತಿದ್ದೆ, ಹೆಂಗದು?
ಆ ಹೇಳು, ನನ್ ಗೊಂಬೆನೆ ಅಂತ ಹೇಳು.
ನಾನು ಗೊಂಬೆನೆ.
ಹೌದಾ ಬೇಬಿ, ಎಷ್ಟು ಚೆನ್ನಾಗಿ ಹಾಡ್ದೆ. ನಿಂಗೆ ಹಾಡು ಇಷ್ಟನಾ?
ಹ್ಞೂ.
ಅಪ್ಪು ಸರ್ ಅಂದ್ರೆ ಇಷ್ಟನಾ?
ಹಾಂ.
ನಮ್ಮೆಲ್ಲರಿಗೂ ಇಷ್ಟ. ನೀನು ಹಾಡಿದಾಗ ಅಪ್ಪು ಸರ್ ಫೋಟೋ ಹಿಂದೆ ಬರ್ತಾ ಇತ್ತು ಗೊತ್ತಾ, ಎಷ್ಟು ಚೆನ್ನಾಗಿ ಕಾಣ್ತಾ ಇತ್ತು.
ಹಾ
ಅದೊಂಥರ ಆ ಒಂದು ದೈವ ಮಾನವನ್ಗೆ ಒಂದು ಈ ಚಿಕ್ಕ ಪುಟ್ಟ ದೇವತೆ ಅಭಿಷೇಕ ಮಾಡ್ತಾ ಇರೋ ಥರ ಕಾಣ್ತಾ ಇತ್ತು. ಭಾಳ ಚೆನ್ನಾಗಿ ಹಾಡಿದೆ ಮುದ್ದಣ್ಣ.
Thank you sir.
ನೀನು ಯಾಕೆ ಇಷ್ಟು ಮುದ್ದು ಕುನ್ನಿ?
ಹೇಳು, ಯಾಕಂದ್ರೆ ನಾನು ಅನುಶ್ರೀ ಅಕ್ಕ ಪಕ್ಕದಲ್ಲಿ ಇದ್ದೀನಿ, ಹೇಳು ಹೇಳು.
ನಾನು ಅನುಶ್ರೀ ಪಕ್ಕ.
ಏನು ಹೇಳಿದ್ರು ಹಂಗೆ ಹೇಳ್ಬಾರ್ದು, ಎಲ್ಲ ಹಿಂಗೆ ಅಲ್ಲ ಮೇಡಮ್ ನೀವು.
ಹ್ಞೂ ಸರ್, ನಿಜ ಯಾವಾಗ್ಲೂ ಕಹಿ ಆಗಿರುತ್ತೆ.
ಆಯ್ತು, super baby, thank you baby.
Thank you sir. Welcome sir.
Thank you, thank you ಜನ್ಯಾಜಿ. ಗುರುಗಳೇ, ಅರೆ ಮಂಡಿಲಿ ಕೂತು ನಾನು ಈ ಕಮೆಂಟ್ರಿನ ಕೇಳ್ತಾ ಇದ್ದೀನಿ.
ಹಾ, ಅದೇ ಕರೆಕ್ಟು. ನೀನ್ ನಿಂತ್ಕೊಂಡ್ಬಿಡು ಬೆಟರ್. ಯಾಕೆಂದ್ರೆ ಆರ್ಯ ಸಿಂಚನ ಆಲ್ರೆಡಿ ನಿಂತ್ಬಿಟ್ಟಿದ್ದಾಳೆ
ವಾ ಗುರುಗಳೇ, ಅಂದ್ರೆ ನಂದೊಂದು ಹಠ, ಛಲ, ಹರಕೆ, ನಾನ್ ಸಂಗೀತ ಕಲಿಯೋವರೆಗೂ ಹಿಂಗೆ ನಿಮ್ ಮುಂದೆ ಇರ್ಬೇಕು ಅಂತ.
ಅಲ್ವಾ? ಹಂಗಿದ್ರೆ ನೀನ್ ಇನ್ನೂ ಅಂತ ಒಂದು ಕನ್ಸನ್ನ ಬಿಟ್ಟುಬಿಡು, ಈಗಲೇ ಈ ವೇದಿಕೆ ಮೇಲೆ ಬಿಟ್ಟುಬಿಡು.
ಅಯ್ಯಯ್ಯೋ, ಹೌದಾ ಗುರುಗಳೇ?
ಜೀವನ ಇಡೀ ಹಾಗೇ ಇರ್ತೀಯ.
ಅಯ್ಯಯ್ಯೋ ಅಯ್ಯಯ್ಯೋ, ಕಾಲ್ ಬಂತು ಗುರುಗಳೇ, ಕಾಲ್ ಬಂತು ಗುರುಗಳೇ ನಂದು ನೋಡಿ. ಹ್ಞೂ, ಕಾಲ್ ಬಂದ್ಬಿಡ್ತು.
ಹಾ ಸರಿ, very good, keep it up. So ನನಗೊಂದು ಅನ್ಸಿದ್ದು, ನಮ್ಮ ಸರಿಗಮಪ ಒಂದು ಸ್ಪರ್ಧೆಯ ಯಶಸ್ಸಿನ ವಿಧಗಳು ಎಷ್ಟಿದೆ ಅಂತ.
ನಿಜ.
ಒಂದು ಹಿರಿಯ ಗಾಯಕ ಗಾಯಕಿಯರು ಹಾಡ್ತಾರೆ, ಅವ್ರದ್ದೇ ಆದಂಥ ಕಲಿಕೆ ಅಂತ ಒಂದು ಕಡೆ ಬಂದರೆ, ಇದು ಬೇರೆ ವಿಧದ ಒಂದು ಯಶಸ್ಸು. ಯಾಕೆಂದ್ರೆ ಇಲ್ಲಿ ಈ ಆರ್ಯ ಸಿಂಚನ ಎಷ್ಟೋ ಮಕ್ಕಳುಗಳಿಗೆ ಒಂದು ರೋಲ್ ಮಾಡೆಲ್ ಆಗ್ತಿದ್ದಾರೆ. She seriously a role model. ಯಾಕೆಂದ್ರೆ ನಾನು ಎಲ್ಲೇ ಹೋದ್ರು ಎಷ್ಟೋ ಪೇರೆಂಟ್ಸ್ ಬಂದ್ಬಿಟ್ಟು, ಸರ್, ಆರ್ಯ ಥರ ಸ್ವಲ್ಪ ಹಾಡಬೇಕು ಅಂದ್ರೆ ಹೇಗೆ ಸರ್, ಏನು ಮಾಡಬೇಕು, ಯಾವ ಥರ, ಅದಕ್ಕೇನಾದ್ರು, ನಾನು not kidding, ಈ ಥರದ ಕಾನ್ಫಿಡೆನ್ಸ್ ಹೇಗೆ ಬರುತ್ತೆ, ಹೇಗೆ ಅಂತ ಎಷ್ಟೋ ಜನ ಫ್ಯಾನ್ಸ್, ಅಭಿಮಾನಿಗಳನ್ನ ಹುಟ್ಟಿಸ್ಕೊಂಡ್ಬಿಡ್ತಾರೆ ಜಸ್ಟ್ ಬೈ ಆ ಥರದ ಒಂದು ಕ್ಯೂಟ್ ಸಿಂಗಿಂಗ್, ಕ್ಯೂಟ್ ಡಾನ್ಸಿಂಗು.